ಇಲ್ಲಿಡು. Thank you so much Poorak sister, thank you so much. ಇಲ್ಲ ಆದರ್ಶನ, ಊಟ ಮಾಡಬೇಕು. ನೀವು ಊಟ ಮಾಡಿದ್ರಾ? ಆನಂದಣ್ಣ ಸೂಪರ್ ಸಪೋರ್ಟಲ್ಲಿದ್ದಾರೆ, thank you. Surya bro ಬಂದರು. ಹಾಯ್ ಸೂರ್ಯ ಬ್ರೋ, ನಮಸ್ಕಾರಗಳು, ಹೇಗಿದ್ದೀರಾ? Welcome to our live Surya bro. ಆರಾಮ? ಟೀ ಕಾಫಿ ಆಯಿತಾ? ಊಟ ಆಯಿತಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ. ಸೂಪರ್ ಸಪೋರ್ಟಲ್ಲಿದ್ದಾರೆ Surya bro, thank you so much ಅಣ್ಣ. ನ್ಯೂ ಮೆಂಬರ್ ಪ್ಲೀಸ್ ಕನೆಕ್ಟ್ ಆಗಿ ಅಂತಿದ್ದಾರೆ ಆನಂದ್ ಅಣ್ಣಂಗೆ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಹೊಸಬ್ರು ಯಾರೆಲ್ಲ ಇದ್ದೀರಾ, ಪ್ಲೀಸ್ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. Thank you so much ಅಣ್ಣ, thank you. Super ಸಪೋರ್ಟಲ್ಲಿದ್ದಾರೆ, thank you so much. ಮಹಾಗುರುಗಳೇ ಇದ್ದೀವಿ, ಹೇಳಿ, ನೀವು ಹೇಳಬೇಕು, ನಾವು ನಿಮ್ಮ ಶಿಷ್ಯಂದಿರು, ನೀವು ನಮ್ಮ ಮಹಾಗುರುಗಳು. Thank you ಅಣ್ಣ, thank you so much. ಆನಂದಣ್ಣ ಊಟ ಮಾಡಿದ್ರಾ? ಊಟ ಆಗಿಲ್ಲ ಆನಂದಣ್ಣ, ಮಾಡಬೇಕು. ನಿಮ್ಮದು ಊಟ? Thank you ಸೂರ್ಯ ಅಣ್ಣ, ಸೂಪರ್ ಸಪೋರ್ಟಲ್ಲಿರೋದಕ್ಕೆ. ಸೂರ್ಯಣ್ಣ ಊಟ ಮಾಡಿದ್ರಾ? ಯಾವ ಊರಣ್ಣ ಸೂರ್ಯಣ್ಣಂದು ನಿಮ್ಮದು?
Thanks ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಅಯ್ಯೋ, thanks ಯಾಕೆ ಹೇಳ್ತೀರಾ ಹೇಳಿ? ಎಲ್ಲರೂ ನಾವಿರೋದಕ್ಕೆ ನಿಮ್ಗೆ ಸಪೋರ್ಟ್ ಮಾಡೋದಕ್ಕೆ. ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕಲ್ವಾ? ಚಾನಲ್ ಇದೆ ಅಂದಮೇಲೆ ಸೂಪರ್ ಸಪೋರ್ಟಲ್ಲಿದ್ದಾರೆ. ಅಯ್ಯೋ, ಸಿಕ್ಕಾಪಟ್ಟೆ ಸೂಪರ್ ಸಪೋರ್ಟು. Thank you ಅಣ್ಣ, thank you so much Surya ಅಣ್ಣ. ಹ್ಞೂ, ಲೈಕ್ ಕೂಡ ಡನ್. ಮ್ಯೂಟ್ ಲೈವ್ ಸೂಪರ್ ಲೈವಲ್ಲಿ ಇದ್ದಾರೆ ಅಣ್ಣಯ್ಯ. Thank you so much ಅಣ್ಣಯ್ಯ. Poorak sister sub comment done, return ಮಾಡಿ. ಪೂರಕ್ ಸಿಸ್ಟರ್, ನಿಮ್ಮ ಪಿನ್ ಮಾಡಿರೋ I D ಇದ್ದೀರಾ? ಇದ್ದರೆ ನಮ್ಮ ಆನಂದಣ್ಣಂಗೆ ಸಪೋರ್ಟ್ ಮಾಡಿ. M R Moon hi hi. ನಿದ್ದೆ ಬಂದ್ಬಿಡ್ತಾ ಮೂನ್? ಪೂರಕ್ ಪ್ಲೀಸ್ ರಿಟರ್ನ್ ಅಂತಿದ್ದಾರೆ ಆನಂದಣ್ಣ. ಅಣ್ಣಯ್ಯ ಸೂಪರ್ ಸಪೋರ್ಟಲ್ಲಿದ್ದಾರೆ ಅಣ್ಣಯ್ಯ. Thank you so much ಅಣ್ಣ. Thank you Annaiah, thank you so much. ಅಣ್ಣಯ್ಯ ಊಟ ಮಾಡಿದ್ರಾ? Pin please please. ಓಹೋ, ಪಿನ್ನಾ? ಮಾಡುವೆ ಮಾಡುವೆ ಆನಂದಣ್ಣ, ನಿಮಗೆ ಮಾಡದೇ ಇರ್ತೀನ ಹೇಳಿ? ಪಿನ್ ಮಾಡ್ತೀನಿ ಅಣ್ಣ. ಪಿನ್ ಮಾಡಿರೋ ಐಡಿಗೆ ಪ್ಲೀಸ್ ಕನೆಕ್ಟ್ ಆಗಿ ಫ್ರೆಂಡ್ಸ್. ನಮ್ಮ ಆನಂದಣ್ಣಂಗೆ ಫುಲ್ ಸಪೋರ್ಟ್ ಮಾಡಿ, ಅವರು ಕೂಡ ನಿಮಗೆ ರಿಟರ್ನ್ ಸಪೋರ್ಟ್ ಮಾಡ್ತಾರೆ. Thank you Annaiah, thank you so much super ಸಪೋರ್ಟಲ್ಲಿ ಇರೋದಕ್ಕೆ. ಸಾಗರ್ ಗೌಡ ಹಾಯ್ ಸಿಸ್ಟರ್ ಅಂತ ಬಂದರು. ಹಾಯ್ ಬ್ರೋ, ನಮಸ್ಕಾರಗಳು. Welcome to our live ಅಣ್ಣ. ಟೀ ಕಾಫಿ ಆಯಿತಾ? ಊಟ ಆಯಿತಾ? Thank you so much ನಮ್ಮ ಲೈವ್ಗೆ ಕನೆಕ್ಟ್ ಆಗಿದ್ದಕ್ಕೆ. Thank you Annaiah, thank you so much super ಸಪೋರ್ಟಲ್ಲಿ ಇರೋದಕ್ಕೆ. ಹೋಯಿತು ಸೂಪರ್. ಯಾಕೆ ಅಣ್ಣ, ಏನಾಯಿತು? ಏನಾದರೂ ಮಿಸ್ ಆಯಿತಾ ಕಮೆಂಟು? ಸೂಪರ್ ಸಪೋರ್ಟಲ್ಲಿ ಇದ್ರಲ್ವಾ ಸೂರ್ಯ ಅಣ್ಣ, ಸೊ ಸಪೋರ್ಟಿಂಗ್ ಕಮೆಂಟ್ಸಲ್ಲಿ ಏನಾದರೂ ನಿಮ್ಮ ಯಾರ್ದಾದ್ರೂ ಕಮೆಂಟ್ಸ್ ಓದಿಲ್ಲ ಅಂದರೆ ದಯವಿಟ್ಟು ಬೇಜಾರಾಗಬೇಡಿ. ಬಂತು ಬಂತು, ಮಳೆ ಬಂತು, ಮಳೆ ಬಂತು, <laughs> ಮಳೆ ಬರ್ತಿದೆ. ಹಾಂ, ಹೋಯ್ತು.